ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ನಾನು ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಈ ಪ್ರೋಮೋದಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ, ಜಗಳ ಜಗಳ ಗಲಾಟೆ ಗಲಾಟೆ. ಅದು ನಮ್ಮ ಧ್ರುವಂತ್ ಅವರು ಗಿಲ್ಲಿ ಅವರು ಜಗಳ ಆಡ್ತಾ ಇದ್ದಾರೆ. ಲೆಕ್ಕಕ್ಕೆ ನೋ ಕಾಂಬಿನೇಷನ್ಸ್, ಇಬ್ರು ಎನಿಮೀಸ್ ಅಲ್ಲ, ಇಬ್ರು ಇದಲ್ಲ ಅಂತಲ್ಲಿ ಇಬ್ರು ಜಗಳ ಆಡ್ತಾರೆ ಅಂದ್ರೆ ಅದಕ್ಕೆ ಕಾರಣ ಯಾರಾಗಿರ್ಬೋದು ಗೊತ್ತಾ? ರಿಷಾ ಗೌಡ. ರಿಷಾ ಗೌಡ ಅವರು ನಮ್ಮ ಅಶ್ವಿನಿ ಅವರು ಮಧ್ಯದಲ್ಲಿ ಎಂಟ್ರಿ ಆಗ್ತಾರೆ. ಆ ಜಗಳದಲ್ಲಿ ಪ್ರತಿ ವಿಷಯದಲ್ಲೂ ಮೂಗು ತೋರಿಸೋಂತ ನಮ್ಮ ಮೊನ್ನೆ ರಕ್ಷಿತ್ ಅವ್ರಿಗೆ ಹೇಳಿದ್ರು ಇವರು. ಈಗ ಇವ್ರು ಯಾಕೆ ಮೂಗು ತೋರಿಸ್ತಾರ ಅಂತ ಪ್ರಶ್ನೆಗಳು ಬರುತ್ತಲ್ಲ ನಿಮ್ಗೆ, ಕಮೆಂಟ್ ಮಾಡಿ. ಮುಖ್ಯವಾಗಿ ಜಗಳ ಆಡುತ್ತೆ, ಹೆವಿ ಜಗಳ ಅಂತ ಹೇಳ್ಬೋದು. ಸ್ಟಾಪ್, ಹೆವಿ ಗಲಾಟೆ, ಸಾಕ್ ನಿಲ್ಸು ಅನ್ನೋ ಲೆವೆಲ್ಗೆ ಬರುತ್ತೆ. ಆ ಪ್ರೋಮೋದಲ್ಲಿ ಏನಿದೆ, ಅವ್ರ ಗಲಾಟೆ ಏನಕ್ಕೆ ಮಾತಾಡ್ತಾರೆ ಅಂತೆಲ್ಲ ಮಾತಾಡೋಣ. ಎಕ್ಸಾಕ್ಟ್ಲಿ ಈ ಪ್ರೋಮೋ ಶುರುವಾದಾಗ ಏನಾಗುತ್ತಂದ್ರೆ, ನಮ್ಮ ಅಶ್ವಿನಿ ಗೌಡರು ಅಂತಾರೆ, ಪ್ರತಿಯೊಂದಕ್ಕೂ ಗಿಲ್ಲಿ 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 ಅಂತ ಹೇಳ್ತಾರೆ. ಏನಕ್ಕೆ ಆ ರೀತಿ ಕರೀತಾರೆ, ಎಲ್ಲದಕ್ಕೂ ಅವನೇನಾ ಗಿಲ್ಲಿನಾ ಗಿಲ್ಲಿನಾ ಅಂತೆಲ್ಲ ಕರೀತಾ ಇರ್ತಾರೆ. ಅದೇ ಟೈಮಲ್ಲಿ ನಮ್ಮ ಸೋಫಾ ಸೆಟ್ ಮೇಲೆ ಸೋಫಾ ಸೆಟ್ ಮೇಲೆ ಗಿಲ್ಲಿಯವ್ರು ಕೂತ್ಕೊಂಡು ಅಲ್ಲೆಲ್ಲ ಹತ್ರ ಕಾಮಿಡಿ ಮಾಡ್ತಾ ಇರ್ತಾನೆ. ಆ ಟೈಮಲ್ಲಿ ನಮ್ಮ ರಿಷಾ ಗೌಡ್ರು ಇದಲ್ಲ, ಅವ್ರಿಗೆ ಏನಾದ್ರೂ ಇಲ್ಲೋ ಅದನ್ನ ಕಲ್ತ್ಕೋ ಅಂತೇಳಿ ನಮ್ಮ ಗಿಲ್ಲಿಗೆ ಹೇಳ್ತಾರೆ. ಅದು ಏನ್ ಗೊತ್ತಾ, ನಯ ನಾಜೂಕು ಮಾನ ಮರ್ಯಾದೆ ಇನ್ನು ಎಕ್ಸ್ಟ್ರಾ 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 ಇವೆಲ್ಲ ಕಲಿಬೇಕಂತ ಯಾರು, ಗಿಲ್ಲಿ ಅವರು. ಅದಕ್ಕೆ ಗಿಲ್ಲಿ ಏನಂತಾರೆ ಗೊತ್ತಾ, ಅಲ್ಲ ನಿಂಗೆ ನಯ ನಾಜೂಕು ಮಾನ ಮರ್ಯಾದೆ ಫಸ್ಟ್ ಆಫ್ ಆಲ್ ಇಲ್ಲ ಬಿಟ್ಬಿಡು, ಅದು ಬೇರೆ ವಿಷಯ ಅಂತ ಕಾಮಿಡಿ ಮಾಡ್ತಾರೆ. ಆ ಪಂಚ್ ಇರುತ್ತೆ ನೋಡಿ, ಆ ಡೈಲಾಗ್ ಇರುತ್ತೆ ನೋಡಿ, ಸಖತ್ತಾಗಿರುತ್ತೆ. ಇವ್ರು ಯಾವಾಗಾದ್ರೆ ನಯ ನಾಜೂಕು ಇಲ್ಲ ಅಂತ ಕೇಳಿದಾಗ, ಅಲ್ಲ ಅವನಿಗೆ ಫಸ್ಟೇ ಇಲ್ಲ ಬಿಟ್ಬಿಡು, ಅವೆಲ್ಲ ಫಸ್ಟೇ ನಿಂಗೆ ಫಸ್ಟ್ ಆಫ್ ಆಲ್ ಇಲ್ಲ ಬಿಟ್ಬಿಡು, ಅದ್ರ ಬಗ್ಗೆ ಬೇರೆ ಮಾತಾಡೋಣ ಅಂತ ಟಂಗ್ ಅಂತ ಪ ಒಂದು ಪಂಚ್ ಕೊಡ್ತಾರೆ. ಆ ಟೈಮಲ್ಲಿ ಅಲ್ಲೇ ಕೂತ್ಕೊಂಡಿರುವ ನಮ್ಮ ಧ್ರುವಂತ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಬಹಳ ದಿನಗಳ ನಂತರ ನಿನ್ಗೊಂದು ಒಳ್ಳೆ ಕಮೆಂಟ್ ಕೊಟ್ಟರು, ಒಂದು ಒಳ್ಳೆ ರಿಪ್ಲೈ ಮಾಡಿದ್ರು ನಿಮ್ಗೆ, ನಿಮ್ಗೆ ಹಿಂಗೆ ಆಗ್ಬೇಕಂತ ನಮ್ಮ ಧ್ರುವಂತ್ ಅವರು ನಮ್ಮ ಗಿಲ್ಲಿ ಅವ್ರಿಗೆ ಹೇಳ್ತಾರೆ. ಆವಾಗ ಗಿಲ್ಲಿ ಧ್ರುವಂತ್ ಅವ್ರಿಗೆ ಹೇಳ್ತಾನೆ, ಹೌದಣ್ಣ ನಿನ್ ಬಗ್ಗೆ ಅಂತೂ ಮನೆಯಲ್ಲಿ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ತುಂಬಾ ಒಳ್ಳೆ ಒಳ್ಳೆ ಹೆಸರಿದೆ ನಿನಗೆ, ಒಳ್ಳೆ ಇದ್ರ ಬಗ್ಗೆ ಮಾತಾಡ್ತಾರೆ ನಿನ್ ಬಗ್ಗೆ ಮನೇಲಿ ಅಂತ ನಮ್ಮ ಗಿಲ್ಲಿ ಹೇಳ್ತಾರೆ. ಆ ಟೈಮಲ್ಲಿ ಧ್ರುವಂತ್ ಅವ್ರು ಹೇಳ್ತಾರೆ, ಏನ್ ಹೇಳ್ತಾರೆ ಅಂದ್ರೆ, ನೀನು ಒಬ್ಬರನ್ನ ಕಾಲೆಳೆದು ಕೆಳಗ್ ಮಾಡಿ ಕಾಮಿಡಿ ಮಾಡ್ತಾ ಇರ್ತೀಯ, ಅದನ್ನ ಬಿಟ್ಟು ಇರು ನೋಡೋಣ ನೀನು ಅಂತೆಲ್ಲ ಗಿಲ್ಲಿಗೆ ಚಾಲೆಂಜ್ ಮಾಡ್ತಾರೆ. ಆವಾಗ ಗಿಲ್ಲಿ ಹೇಳ್ತಾನೆ ಏನಂತಂದ್ರೆ, ನಾನ್ ಮಾತಾಡ್ತೀನಿ, ಇದು ಬಿಗ್ ಬಾಸ್ ಮನೆ, ನನ್ನ ಇಷ್ಟ ನಾನು ಮಾತಾಡ್ತೀನಿ ಅಂತೆಲ್ಲ ಹೇಳ್ತಾರೆ. ನನ್ ಬಗ್ಗೆ ಮಾತಾಡ್ಬೇಡ ಅಂತ ನಾನು ಮಾತಾಡ್ತೀನಿ ಅಂತ ಗಿಲ್ಲಿ ವಾದ ಮಾಡ್ತಾ ಇರ್ತಾರೆ. ಏನಂದ್ರೆ ಒಂದೇ ಮನೇಲಿ ಇರ್ತೀವಿ, ಮಾತಾಡ್ತೀನಿ ಅಂತ ಹೇಳ್ತಾರೆ. ಆವಾಗ ಚಾಲೆಂಜ್ ಮಾಡ್ತಾರೆ, ನೀನು ಒಬ್ರ ಬಗ್ಗೆ ಕೆಟ್ಟದಾಗ ಮಾತಾಡ್ದಂಗೆ, ಒಬ್ರ ಬಗ್ಗೆ ಕಾಲೆಳೆದು ಮಾತಾಡ್ದಂಗೆ, ನೀನು ಕಾಮಿಡಿ ಮಾಡಿದ್ರೆ ನೀನೇ ಇದು ಹಂಗೆ ಏನೋ ಒಂದು ವರ್ಡ್ ಯೂಸ್ ಮಾಡ್ತಾನೆ. ಆ ವರ್ಡ್ ಯೂಸ್ ಟೈಮಲ್ಲಿ ನಮ್ಮ ಗಿಲ್ಲಿ ಅವ್ರು ಕೂಡ ಹೇಳ್ತಾರೆ, ಸಾಕು ಸುಮ್ಮನಿರು, ನಾನು ನಿನ್ನ ಕಂಡಿದ್ದೀನಿ ಅಂತಾರೆ. ಈ ಕೋಪ ಬರಲು ಕಾರಣವೇನು ಗೊತ್ತಾ, ನಮ್ಮ ಗಿಲ್ಲಿ ನಟ ತುಂಬಾ ಸಲ ನಮ್ಮ ಧ್ರುವಂತ್ ಅವ್ರನ್ನ ಅಂದಿದ್ದಾರೆ. ಏನಂತ, ಡ್ರಿಲ್ಲಿಂಗ್ ಬಿಡ್ತಾ ಇದ್ದಾನೆ, ನಿಂತ್ಕೊಂಡು ಡ್ರಿಲ್ಲಿಂಗ್ ಬಿಡ್ತಾನೆ, ಮಕ್ಕಂಡ್ ಡ್ರಿಲ್ಲಿಂಗ್ ಬಿಡ್ತಾನೆ, ಕುತ್ಕೊಂಡು ಡ್ರಿಲ್ಲಿಂಗ್ ಬಿಡ್ತಾನೆ. ಅಂದ್ರೆ ಇವರು ಒಬ್ಬರನ್ನ ಕೂರ್ಸ್ಕೊಂಡಿದ್ದಾರೆ ಅಂದ್ರೆ ಧ್ರುವಂತ್ ಅವರು ಕಂಪ್ಲೀಟ್ ಆಗಿ ಬಿಡೋದೇ ಇಲ್ಲ. ಸುಮಾರಾಗಿ ಒಂದ್ ತಾಸು one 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 and half hour ಅವ್ರಿಗೆ ರೀಲ್ ಬಿಡ್ತಾನೆ ಇರ್ತಾನೆ, ಮೈಂಡ್ ವಾಶ್ ಮಾಡ್ತಾನೆ ಇರ್ತಾರೆ, ಯಾವುದೇ ಕಾರಣಕ್ಕೂ ಬಿಡಲ್ಲ, ಆ ರೀತಿಯಾಗಿ ಮಾಡ್ತಾ ಇರ್ತಾನೆ. ಅದೇ ಒಂದು ಪರ್ಸ್ಪೆಕ್ಟಿವ್ ನಮ್ಮ ನಮ್ಮ ಗಿಲ್ಲಿ ನಟ ಏನಂತಂದ್ರೆ, ಈ ರೀತಿ ನೀವು ನಿನ್ಗೆ ಒಳ್ಳೆ ಹೆಸರಿದೆ, ನಿನ್ಗೆ ಗೊತ್ತು ಬಿಡು ಅಂತ.
ಮಧ್ಯದಲ್ಲಿ ನಮ್ಮ ಅಶ್ವಿನಿ ಗೌಡರು ಬಂದು ಸ್ಟಾಪ್ ಮಾಡ್ತಾರೆ ಧ್ರುವಂತ್ ಅವರು. ಧ್ರುವಂತ್ ಅವರು, ನೀವು ಅದೇ ರೀತಿ ಮಾತಾಡಬಾರ್ದು, ನಿಮ್ಮ ಅವ್ರಿಗೂ ವ್ಯತ್ಯಾಸ ಇರಲ್ಲ, ನೀವು ಆ ರೀತಿ ಮಾತಾಡಬಾರ್ದು. ಇವ್ರು ಪ್ರತಿ ಸಲ ಹೇಳೋ ಡೈಲಾಗ್ ಇದೆ, ಜಗಳ ಬಿಡಿಸ್ತಾರೆ, ಒಳ್ಳೇದಾಗ್ಲಿ ಅಶ್ವಿನಿ ಮೇಡಮ್ ಅವ್ರಿಗಂತ ಹೇಳೋಣ. ಇಲ್ಲಿ ನಮ್ಮ ರಿಷಾ ಅವ್ರು ಹೇಳ್ತಾರಲ್ಲ, ನಯ ನಾಜುಕು ಕಲ್ತ್ಕಂತ, ನಂಗೆ ತುಂಬಾ ಆಶ್ಚರ್ಯ ಆಯ್ತು. ಫಸ್ಟ್ ಆಫ್ ಆಲ್ ಈ ಒಮ್ಮ ಮಾತಾಡೋ ಸ್ಟೈಲ್ಗೂ ಹೇಳೋ ಮಾತಿಗೂ ಒಂದು ಅರ್ಥನೇ ಇಲ್ಲ ಅಂತ. ಯಾಕಂದ್ರೆ ನಿನ್ನೆ ಮೊನ್ನೆ ನೆಲಗ ನೆಲಗ ನೋಡಿರ್ತಾರೆ ನೀವೆಲ್ಲ, ಕಳ್ಳ ಅಂತಾಳೆ, ಮಳ್ಳ ಅಂತಾಳೆ, ಸುಳ್ಳ ಅಂತಾಳೆ, ಆ ಉಸಿರುವಳ್ಳಿ ಅಂತಾಳೆ, ಹೋಗಲ್ಲೋ ಅಂತಾಳೆ, ಬಾರಲ್ಲೋ ಅಂತಾಳೆ, ಮುಚ್ಕೊಳ್ಳೋ ಅಂತಾಳೆ, ಕುತ್ಕೊಳ್ಳೋ ಅಂತಾಳೆ, ಇವೆಲ್ಲ ಮಾತಾಡ್ತಾಳೆ. ಇವೆಲ್ಲ ಮಾತಾಡಿದ್ಮೇಲೆ ಕೂಡ ಮತ್ತೆ ನಯ ನಾಜುಕು ನಮ್ಮ ಗಿಲ್ಲಿ ಕಲಿಬೇಕಂತೆ. ಯಾಕಂದ್ರೆ ಅವ್ರ ಹತ್ರನೇ ಇಲ್ಲದೆ ಇರೋ ಕ್ವಾಲಿಟೀಸು ಬೇರೆಯವ್ರಿಗೆ ಕಲೀರಿ ಕಲ್ತ್ಕೊಳ್ಳಿ ಅಂತೇಳಿ ತುಂಬಾ ತಪ್ಪಾಗುತ್ತೆ. ನೀವು ಕರೆಕ್ಟ್ ಆಗಿದ್ದು ನೀವು ಅದೇ ರೀತಿ ಪಾಲನೆ ಮಾಡ್ತಾ ಇದ್ರೆ, ಏಯ್ ನಾನು ಈ ರೀತಿ ಇದ್ದೀನಿ ನೀನು ಕಲಿಯಲೋ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಇವ್ರಿಗೆ ಅದು ಇಲ್ಲ, ಇನ್ನೊಬ್ರಿಗೆ ಹೇಳ್ತಾರೆ ಕಲಿ ಅಂತ. ಈ ಟೈಮಲ್ಲಿ ಧ್ರುವಂತ್ ಅವ್ರು ಎಂಟ್ರಿ ಕೊಡ್ತಾರೆ, ಒಳ್ಳೆ ಮಾತಾಡಿದೆ, ಒಳ್ಳೆ ಚೆನ್ನಾಗಿ ಹೇಳಿದೆ, ಇವ್ರ ಬಗ್ಗೆ ಇಷ್ಟು ದಿನಗಳ ನಂತರ ಒಂದು ಕೆಟ್ಟದಾಗ ಬಂದಿದ್ರು ಅಂತೆಲ್ಲ ಇವರೆಲ್ಲ ಹೇಳ್ತಾರೆ. ಆ ರೀತಿ ಆದಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ಕಂಪ್ಲೀಟ್ ಆಗಿ ವಾರ್ ಶುರುವಾಗುತ್ತೆ. ಆ ವಾರ್ ಶುರುವಾಗಿದ್ದದೆ. ಇಲ್ಲಿ ಧ್ರುವಂತ್ ಅವರು ತುಂಬಾ ಖುಷಿಯಾಗಿದ್ರು. ಈ ಮಟ್ಟಕ್ಕೆ ಇದು ಒಂದು ಗಲಾಟೆಗೆ ಏನಾಗಿರುತ್ತೆ ವಿಷಯ ಅಂದ್ರೆ ನಾಮಿನೇಷನ್ ಹತ್ರ ಬಂದಿರುತ್ತೆ, ಆ ವಿಷಯ ಆಗಿರುತ್ತೆ ಅನ್ಕೊಂಡಿದ್ದೀನಿ. ಇದು ಒಂದು ಪ್ರೋಮೋ ರಿವ್ಯೂ ಆಗಿತ್ತು. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.